Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ಕಾಯ್ತಾ ಇದ್ದೀರಾ? ಹೌದು, ಇವತ್ತು ನೀವೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಟಾಪಿಕ್ಕೇ ಇದು ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಲ್ವ? ತಮ್ಮನೆಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಾವು ನಮ್ಮ ಮನೆಯಲ್ಲಿ ಸಿಗುವಂತಹ ಅರಿಶಿಣದ ಕೊಂಬಿನಿಂದ ನಾವು ಯಾವ ರೀತಿ ಹಣನ ಉಳಿತಾಯ ಮಾಡ್ಕೋಬೋದು ಅನ್ನೋದೇ ಇವತ್ತಿನ ಟಾಪಿಕ್ ಅಂತಲೇ ಹೇಳ್ಬೋದು. ಬಂದಂತಹ ಸ್ಯಾಲ್ರಿ ಅಮೌಂಟ್ ಎಲ್ಲ ಖರ್ಚಾಗ್ತಾ ಹೋಗ್ತಾ ಇರುತ್ತೆ ಅಲ್ವಾ? ಆದರೆ ಒಂದು ರೂಪಾಯಿನೂ ಸಹ ನಾವು ಉಳ್ಸೋಕ್ಕಾಗಲ್ಲ ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಅಂದರೆ ಈ ದುಡಿದಂತಹ ಹಣವೆಲ್ಲನೂ ಖರ್ಚಾಗೋದ್ರ ಜೊತೆಗೆ ನಮ್ಮ ಕೈಲಿ ಖರ್ಚು ಕಡಿಮೆ ಆಗಿ ಆದಷ್ಟು ಬಂದಂಥ ಹಣ ಎಲ್ಲ ನಮ್ಮ ಕೈಲಿ ಉಳಿಬೇಕು ಅನ್ನೋದೇ ಇವತ್ತಿನ ಟಾಪಿಕ್ ಅಂತಲೇ ಹೇಳ್ಬೋದು. ಅದು ಅರಿಶಿಣದ ಕೊಂಬಿನಿಂದ ಮಾಡ್ಕೊಳ್ಳುವಂತಹ ಪರಿಹಾರ. ಯಾಕೆಂದರೆ ಅರಿಶಿಣದ ಕೊಂಬನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಂತ ಅಂದಮೇಲೆ ಅರಿಶಿಣದ ಕೊಂಬಿನಿಂದ ಮಾಡ್ಕೊಳ್ಳುವಂತಹ ಈ ಒಂದು ಪರಿಹಾರ 100ಗೆ 101% ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರ, ಇಂತಹ ಒಂದು ಒಳ್ಳೆ ಒಂದು ಟಾಪಿಕ್ ಅಲ್ವಾ? ನೋಡಿ, ಇಂತಹ ಒಳ್ಳೆ ಒಂದು ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡದೆ ಎಂತ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಅರಿಶಿಣದ ಕೊಂಬಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರನೂ 100ಗೆ 101% ರಿಸಲ್ಟೇ ಕೊಡುತ್ತೆ ಅಂತ ಅನ್ನೋದನ್ನ ನಾವು ತಂತ್ರ ಪರಿಹಾರ ಶಾಸ್ತ್ರದಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಹಾಗಾಗಿ ನಾನಿವತ್ತು ಈ ಒಂದು ಉಪಯುಕ್ತವಾದಂತಹ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ಹಣದ ಅಡಚಣೆ, ಆರ್ಥಿಕ ಕಷ್ಟಗಳು, ಕಡು ಬಡತನ, ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇರುತ್ತೆ. ಸಾಕಷ್ಟು ಕಷ್ಟಪಟ್ಟು ದುಡ್ದಿರ್ತೀವಿ, ಆದರೂ ಸಹ ಒಂದು ರೂಪಾಯಿನೇ ಉಳಿಸಿಲ್ವಲ್ಲ ಅನ್ನೋದೇ ಚಿಂತೆ ಅಲ್ವಾ? ಈಗ 30-40 ವರ್ಷಗಳಿಂದನೂ ಸಹ ನಾವು ಕಷ್ಟಪಟ್ಟು ದುಡ್ದಿರ್ತೀವಿ. ಆ ಅಮೌಂಟ್ನ ನಾವು ಒಂದು ಸೈಟ್ ಮೇಲಾಗಿರ್ಬೋದು, ಇಲ್ಲ ಒಂದು ಮನೆ ಮೇಲಾಗಿರ್ಬೋದು, ಇಲ್ಲ ಒಂದು ಜಮೀನು ಮೇಲಾಗಿರ್ಬೋದು ನಾವು ಹಾಕೋಣ ಅಂತೇಳಿ ಹಾಕಿರ್ತೀವಿ, ಅಂದರೆ ಹಾಕೋಣ ಅಂತ ಅನ್ಕೋತೀವಿ. ಆದರೂ ಸಹ ನಾವು ಕಷ್ಟಪಟ್ಟು ದುಡಿದಂತಹ ದುಡ್ಡಲ್ಲಿ ಒಂದು ರೂಪಾಯಿನೂ ಸಹ ನಾವು ಉಳ್ಸೋಕ್ಕಾಗಲ್ಲ. ಅಂದರೆ ಮನೆಯಲ್ಲಿ ನಡೆಯುವಂತಹ ಕೆಲವು ಸನ್ನಿವೇಶ ಸಂದರ್ಭಗಳಲ್ಲಿ ಹಣ ಪೋಲಾಗಿ ಹೋಗಿರುತ್ತೆ, ಹಣ ಖರ್ಚಾಗಿ ಹೋಗಿರುತ್ತೆ. ಅಂತಂದರೆ ಮನೆಯಲ್ಲಿ ಸಣ್ಣ ಪುಟ್ಟ ಖರ್ಚಿಗಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಒಂದು ವ್ಯವಹಾರಗಳಿಗಾಗಿರ್ಬೋದು, ಇಲ್ಲ ಯಾವುದೋ ಒಂದು ನಾನಾ ರೀತಿಯ ಕಾರಣಗಳಿಂದಾಗಿರಲಿ ಹಣ ಉಳಿಯೋದೇ ಇಲ್ಲ, ಹಣ ಸುಮ್ಮ ಸುಮ್ಮನೆ ಖರ್ಚಾಗಿ ಹೋಗ್ತಾ ಇರುತ್ತೆ. ಆದರೆ ನಾವು ಕಷ್ಟಪಟ್ಟು ದುಡಿದ್ರೂ ಸಹ, ಅಂದರೆ ಒಂದು 30-40 ವರ್ಷ ಕಷ್ಟಪಟ್ಟು ದುಡಿದ್ರೂ ಸಹ ನಮಗೆ ಕೈಯಲ್ಲಿ ಅಮೌಂಟ್ ಇದ್ರೂ ಸಹ ಅದು ನಮಗೆ ನಮ್ಮ ಕಣ್ಣಿಗೆ ಕಾಣಿಸಲ್ಲ, ಆ ರೀತಿ ಖರ್ಚಾಗ್ಬಿಡುತ್ತೆ ಅಲ್ವಾ? ಆದರೆ ಮನೆಯಲ್ಲಿ ಏನಾದರೂ ಆ ಹಣ ಏನು ಮಾಡಿದ್ರಿ, ಇಲ್ಲ ಸಾಲ ತೀರಿಸಿದ್ರಾ, ಇಲ್ಲ ಇನ್ನೇನಕ್ಕೆ ಇನ್ವೆಸ್ಟ್ ಮಾಡಿದ್ರಿ ಅಂತ ಕೇಳಿದ್ರೂ ಅದು ನಮಗೆ ಗೊತ್ತಿರಲ್ಲ. ಅಂದರೆ ಈಗ ಕೈಯಲ್ಲಿ ಅಮೌಂಟ್ ಇರುತ್ತೆ, ಅದು ಯಾವ ರೀತಿ ಖರ್ಚಾಗೋಗುತ್ತೆ ಅಂತಲೇ ನಮಗೆ ಗೊತ್ತಾಗಲ್ಲ. ಅಂಥ ಒಂದು ಸನ್ನಿವೇಶ ಸಂದರ್ಭಗಳಲ್ಲಿ ಮನೆಯಲ್ಲಿ ಬರುವಂತಹ ಸಣ್ಣ ಪುಟ್ಟ ಕಷ್ಟಗಳಾಗಿರ್ಬೋದು, ಇಲ್ಲ ಸಣ್ಣ ಪುಟ್ಟ ತೊಂದರೆಗಳಾಗಿರ್ಬೋದು, ಇಲ್ಲ ಅನಾರೋಗ್ಯದ ಸಮಸ್ಯೆಯಿಂದಾಗಿರ್ಬೋದು, ಇಂಥ ಹಲವಾರು ಕಾರಣಗಳಿಂದಾಗಿ ನಮಗೆ ನಾವು ದುಡಿದಂತಹ ಹಣ ಕೈಯಲ್ಲಿ ಉಳಿಯೋದೇ ಇಲ್ಲ, ಹಣ ಪೋಲಾಗಿ ಹೋಗ್ತಾ ಇರುತ್ತೆ ಅಲ್ವಾ, ನೀರಿನಂತೆ ಖರ್ಚಾಗ್ತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ನಾವು ಮಾಡಿಕೊಳ್ಳುವಂತಹ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಹಣದ ವ್ಯಯ ಹೆಚ್ಚಾಗುತ್ತೆ. ಅಂದರೆ ಹಣದ ವ್ಯಯ ಇದಾಗಲ್ಲ, ಅಂದರೆ ಹಣದ ಒಂದು ಹಣ ವೇಸ್ಟ್ ಆಗುತ್ತೆ ಅಲ್ವಾ, ಆ ಒಂದು ವೇಸ್ಟ್ ಆಗಲ್ಲ. ಆದಷ್ಟು ನೀವು ದುಡ್ದಂತಹ ಹಣ ಉಳಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಅಂದರೆ ನಮ್ಮ ಮನೆಯಲ್ಲಿ ನಡೆಯುವಂತಹ ಕೆಲವೊಂದು ಸನ್ನಿವೇಶ ಸಂದರ್ಭಗಳಲ್ಲಿ ನಡೆಯುವಂತಹ ಒಂದು ಸಮಸ್ಯೆಗಳೆಲ್ಲವನ್ನು ಸಹ ಇದು ಹೋಗಲಾಡಿಸುತ್ತೆ. ಅಂದರೆ ಈ ಅರಿಶಿನ ಕೊಂಬಿನಿಂದ ಮಾಡಿಕೊಳ್ಳುವಂತಹ ಈ ಒಂದು ಪರಿಹಾರ ತುಂಬ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಕೆಲವೊಂದು ವಾಸ್ತು ದೋಷದಿಂದ ಆಗಿರ್ಬೋದು, ಜನರ ಕಣ್ಣಿನ ದೃಷ್ಟಿಯಿಂದ ಆಗಿರ್ಬೋದು, ಇಲ್ಲ ಗ್ರಹಗತಿಗಳಿಂದ ಆಗಿರ್ಬೋದು, ಇಲ್ಲ ಜಾತಕ ದೋಷದಿಂದ ಆಗಿರ್ಬೋದು, ಇಲ್ಲ ಒಂದು ಗ್ರಹ ದೋಷದಿಂದ ಆಗಿರ್ಬೋದು, ನಾನಾ ಹಲವಾರು ರೀತಿಯ ಕಾರಣಗಳಿಂದ ನೀವು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಸಹ ಹಣನ ನೀವು ಉಳ್ಸೋಕ್ಕೆ ಆಗ್ತಾ ಇರಲ್ಲ. ಉಳಿಸಿದ್ರೂ ಸಹ ಅದು ನೀರಿನಂತೆ ಒಂದಲ್ಲ ಒಂದು ರೀತಿಯಲ್ಲಿ ಅದು ಖರ್ಚಾಗ್ತಾನೆ ಹೋಗ್ತಾ ಇರುತ್ತಲ್ವ. ಅಂಥ ಸನ್ನಿವೇಶ ಸಂದರ್ಭದಲ್ಲಿ ಈ ಒಂದು ಪರಿಹಾರ ತುಂಬ ಉಪಯುಕ್ತವಾದದ್ದು ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಹಣ ವ್ಯರ್ಥ ಆಗಬಾರ್ದು, ಆ ಜಾಗದಲ್ಲೇ ಉಳಿಬೇಕು. ನೀವು ದುಡಿದಂಥ ಹಣವೆಲ್ಲ ಕೈಯಲ್ಲಿ ಉಳಿಬೇಕು. ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆನೇ ಬರಬಾರ್ದು. ನಿಮ್ಮ ಮನೆಯಲ್ಲಿ ಇರುವಂಥ ಹಣದ ಸಂಕಷ್ಟಗಳು, ಹಣದ ಸಮಸ್ಯೆಗಳು ಎಲ್ಲವೂ ಸಹ ಬಗೆಹರಿಬೇಕು. ಹಣದ ಶೇಖರಣೆ ಆಗಬೇಕು, ಮನೆಯಲ್ಲಿ ಹಣದ ಹೊಳೆಯೇ ಹರಿಬೇಕು ಅಂತಂದರೆ ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನಿಲ್ಲಿಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಕೆಲವೊಂದು ಜಾತಕ ದೋಷದಿಂದಾಗಿರ್ಬೋದು, ಇಲ್ಲ ಕೆಲವೊಂದು ಗ್ರಹ ದೋಷದಿಂದಾಗಿರ್ಬೋದು, ಇಲ್ಲ ಕರ್ಮ ಫಲಗಳಿಂದಾಗಿರ್ಬೋದು, ಇಲ್ಲ ಕೆಟ್ಟ ಕಣ್ಣಿನ ದೃಷ್ಟಿಯಿಂದಾಗಿರ್ಬೋದು, ಹಲವಾರು ಸಮಸ್ಯೆಗಳಿಂದ ನಾವು ಪ್ರತಿನಿತ್ಯದ ಜೀವನದಲ್ಲಿ ಹಣದ ಸಮಸ್ಯೆಯನ್ನೇ ನಾವು ಆರ್ಥಿಕ ಸಮಸ್ಯೆಯಿಂದಲೇ ಬಳಲ್ತಾ ಇರ್ತೀವಲ್ವ. ಇಂಥ ಸಮಸ್ಯೆಗಳೆಲ್ಲವನ್ನು ಹೋಗಲಾಡಿಸ್ಕೊಳ್ಳೋಕೆ ಅಂತಲೇ ಇವತ್ತು ದಿನ ನಾನು ಅರಿಶಿನಿಂದ ಕೊಂಬಿನಿಂದ ಮಾಡಿಕೊಳ್ಳುವಂತಹ ಒಂದು ಪರಿಹಾರ ತುಂಬ ಸುಲಭವಾಗಿ ತುಂಬ ಸರಳ ರೀತಿಯಲ್ಲಿ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಒಂದು ಪರಿಹಾರನ ಯಾವ ರೀತಿ ಮಾಡ್ಕೊಳ್ಳೋದು, ಆ ಒಂದು ಪರಿಹಾರ ಮಾಡ್ಕೊಳ್ಳೋಕ್ಕೆ ಅರಿಶಿಣದ ಕೊಂಬಿನ ಜೊತೆಗೆ ಇನ್ನೂ ಯಾವ್ಯಾವ ವಸ್ತುಗಳು ಬೇಕು, ಯಾವ ಟೈಮಲ್ಲಿ ಮತ್ತು ಯಾವ ದಿನದಲ್ಲಿ ಮಾಡ್ಕೊಳ್ಳೋದು ಅನ್ನೋದನ್ನ ನಾನೀಗ ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈ ಒಂದು ಪರಿಹಾರನ ಮಾಡ್ಕೊಳ್ಳೋಕ್ಕೆ ನಮಗೆ ಮೊದಲನೇದಾಗಿ ಬೇಕಾಗಿರುವಂತಹ ಒಂದು ವಸ್ತು ಅಂತ ಹೇಳಿದ್ರೆ ನೋಡಿ, ನಾನಿಲ್ಲಿ ಕೆಂಪು ಬಟ್ಟೆನ ತೆಗೆದುಕೊಂಡಿದ್ದೀನಿ. ಕೆಂಪು ಬಟ್ಟೆಯಿಂದ ನಾವು ಒಂದು ಗಂಟನ್ನಾಗಿ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಾವು ಕೆಂಪು ಬಟ್ಟೆಯನ್ನು ಅಂದರೆ ಕೆಂಪು ಬ್ಲೌಸ್ ಪೀಸ್ನ ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾವು ಈಗ ಒಂದು ರೀತಿಯಾದಂಥ ಒಂದು ಮಣ್ಣಿನ ಕುಡಿಕೆನ ತಗೋಬೇಕಾಗುತ್ತೆ. ನೋಡಿ, ಈ ರೀತಿ ಇರುವಂತಹ ಒಂದು ಮಣ್ಣಿನ ಕುಡಿಕೆನ ಅಂದರೆ ಒಂದು ಮಣ್ಣಿನ ಒಂದು ಕುಡಿಕೆನ ನೀವು ತೆಗೆದುಕೊಳ್ಳಿ. ಆ ಕುಡಿಕೆಗೆ ನಾವು ಒಂದು ಮಣ್ಣಿನ ಕುಡಿಕೆ, ಸಾರಿ, ಒಂದು ಮಣ್ಣಿನ ಕುಡಿಕೆನ ತೆಗೆದುಕೊಳ್ಳಿ. ನೆಕ್ಸ್ಟ್ ನೋಡಿ, ಈ ರೀತಿ ಇರುವಂಥ ಒಂದು ಬಟ್ಟೆ ತೆಗೆದುಕೊಂಡಿದ್ದೀವಲ್ವ, ಇದಕ್ಕೆ ನಮಗೆ ನಾವು ಇಲ್ಲಿ ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಅರಿಶಿಣದ ಕೊಂಬನ್ನು ತೋರಿಸ್ತಾ ಇದ್ದೀನಿ. ಈ ಅರಿಶಿಣ ಕೊಂಬನ್ನು ನೀವು 8 ಅರಿಶಿಣದ ಕೊಂಬನ್ನು ತೆಗೆದುಕೊಳ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಅರಿಶಿಣದ ಕೊಂಬಿನಿಂದ ನಮಗೆ ಗುರುತತ್ವ ಹೆಚ್ಚಾಗುತ್ತೆ, ಗುರುಬಲ ಹೆಚ್ಚಾಗುತ್ತೆ, ಮತ್ತು ಹಣ ಆಕರ್ಷಣೆ ಮಾಡಲು ನಾವು ಈ ಅರಿಶಿಣದ ಕೊಂಬನ್ನು ನಾವು 8 ಅರಿಶಿಣದ ಕೊಂಬನ್ನು ನಾವು ಈ ಬಟ್ಟೆಗೆ, 8 ಅರಿಶಿಣದ ಕೊಂಬನ್ನು ಈ ಬಟ್ಟೆಗೆ ನಾವು ಇಲ್ಲಿ ತಗೋಬೇಕಾಗುತ್ತೆ. ನೆಕ್ಸ್ಟ್ ಬಂದು ಇಲ್ಲಿ ನಾವು ನೋಡಿ ಬಟ್ಲ ಅಡಿಕೆ ಅಂತ ಹೇಳ್ತೀವಲ್ವಾ, ಈ ಬಟ್ಲ ಅಡಿಕೆನ ನಾವಿಲ್ಲಿ ತಗೋಬೇಕಾಗುತ್ತೆ. ಇದನ್ನ ಏನಕ್ಕೆ ತಗೋಬೇಕು ಅಂತ ಅಂದರೆ ಲಕ್ಷ್ಮಿಯ ಅನುಗ್ರಹ ಸಿಗಲಿ, ಲಕ್ಷ್ಮಿ ಆಕರ್ಷಣೆ ಆಗಲಿ, ಲಕ್ಷ್ಮಿ ನಮ್ಮ ಮಾತೆ ನಮ್ಮ ಮನೆಗೆ ಬಂದು ನೆಲೆಸ್ಲಿ ಅಂತ ಹೇಳಿ ನಾವಿಲ್ಲಿ 2 ಬಟ್ಲ ಅಡಿಕೆನ ನಾವು ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ನೀವು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಆ್ಯಡ್ ಮಾಡಿಕೊಂಡು ನಂತರ ನೀವು ಇದನ್ನ ಏನು ಮಾಡಬೇಕು ಅಂದರೆ, ನಂತರ ಇದನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ ಈ ರೀತಿ ನೀವು ಅಂದರೆ ಈ ಬಟ್ಟೆಗೆ ಹಾಕ್ಕೊಂಡು ಒಂದು ಗಂಟನಾಗಿ ಮಾಡ್ಕೋಬೇಕಾಗುತ್ತೆ. ಫ್ರೆಂಡ್ಸ್ ನೋಡಿ, ಈ ರೀತಿ ಇರುವಂತಹ ಒಂದು ಕುಡಿಕೆನ ತೆಗೆದುಕೊಂಡು ನೀವು ಈ ರೀತಿ ಗಂಟನ್ನ ಮಾಡ್ಕೋಬೇಕಾಗುತ್ತೆ. ಅಂದರೆ ಅರಿಶಿಣದ ಕೊಂಬು, ಅರಿಶಿನ, ಕುಂಕುಮ ಮತ್ತು ಬಟ್ಲಡಿಕೆನ ನಾವು ಸೇರಿಸಿರ್ತೀವಲ್ವ, ಈ ಬಟ್ಲಡಿಕೆಯನ್ನು ಸೇರಿಸ್ಬೇಕಾಗುತ್ತೆ. ಸೇರಿಸ್ಕೊಂಡು ನಾವು ಈ ರೀತಿ ಒಂದು ಗಂಟನ್ನ ಕಟ್ಕೊಂಡು ನಾವು ಈ ಒಂದು ಗಂಟನ್ನ ನಾವು ಈ ರೀತಿ ಇರುವಂಥ ಒಂದು ಮಡಿಕೆಯನ್ನು ತೆಗೆದುಕೊಂಡು ಅದ್ರ ಒಳಗಡೆ ನಾವು ಇದನ್ನ ಹಾಕಬೇಕಾಗುತ್ತೆ. ಅಂದರೆ ಈ ಒಂದು ಮಡಿಕೆಯ ಒಳಗಡೆ ನಾವು ಇದನ್ನ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ನಂತರ ನೀವು ಇದನ್ನ ಏನು ಮಾಡಬೇಕು ಅಂತಂದರೆ ಈ ಇದ್ರ ಒಳಗಡೆ ನೀವು ಅಂದರೆ ಈ ಕುಡಿಕೆಯ ಒಳಗಡೆ ನೀವು ಈ ಇದನ್ನ ಗಂಟನ್ನ ಹಾಕಿರ್ತೀರಲ್ವ, ಹಾಕಿದ ನಂತರ ನೀವು ಇದ್ರ ಮೇಲ್ಗಡೆ ನೀವು ಒಂದು ಬಿಳಿ ಬಣ್ಣದ ಫ್ರೆಂಡ್ಸ್ ನೋಡಿ, ಕೆಂಪು ಬಣ್ಣದ ಬಟ್ಟೆ ಅಂದರೆ ಕೆಂಪು ಬಣ್ಣದ ಗಂಟನ್ನ ನೀವು ಒಂದು ಕುಡಿಕೆ ಒಳಗಡೆ ಹಾಕಿರ್ತೀರಲ್ವ, ಹಾಕಿದ ಆ ಕುಡಿಕೆ ಸಮೇತ ನೀವು ಈ ರೀತಿ ಇರುವಂತಹ ಒಂದು ಬಿಳಿ ಬಣ್ಣದ ಅಂದರೆ ಬಿಳಿ ಬಣ್ಣದ ಒಂದು ಬಟ್ಟೆನ ತೆಗೆದುಕೊಂಡು ನೀವು ಅದಕ್ಕೆ ಅರಿಶಿಣವನ್ನು ಲೇಪನ ಮಾಡಿ ನೀವು ಈ ರೀತಿ ಫುಲ್ಲು ಅಂದರೆ ಆ ಒಂದು ಮಡಿಕೆನ ಇದ್ರ ಒಳಗಡೆ ಹಾಕಬೇಕಾಗುತ್ತೆ. ಹಾಕ್ಕೊಂಡು ಫುಲ್ಲು ನೀವು ಬಿಳಿ ಬಣ್ಣದ ಒಂದು ನೋಡಿ, ನಾನು ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಒಳಗಡೆ ಇದೆ ಒಂದು, ಅಂದರೆ ಒಳಗಡೆ ಹಾಕಿದ್ದೀನಿ ನೋಡಿ, ತೋರಿಸ್ತಿದ್ದೀನಲ್ವಾ. ನೆಕ್ಸ್ಟು ನೀವು ಒಂದು ಬಿಳಿ ಬಣ್ಣದ ಬಟ್ಟೆಯನ್ನು ಈ ಕುಡಿಕೆ ಸಮೇತವಾಗಿ ಈ ರೀತಿ ಫೋಲ್ಡ್ ಮಾಡಿ ನೀವು ಇದನ್ನು ನೀವು ಒಂದು ಗಂಟನ್ನಾಗಿ ನೀವು ಕಟ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಒಂದು ಗಂಟನ್ನು ಕಟ್ಟಬೇಕಾಗುತ್ತೆ. ಕಟ್ಟಿ ನಂತರ ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ನಿಮ್ಮ ಮನೆಯಲ್ಲಿರುವಂತಹ ಕುಬೇರನ ಮೂಲೆಯಲ್ಲಿ ಇಡಬೇಕಾಗುತ್ತೆ. ಕುಬೇರನ ಮೂಲೆಯಲ್ಲಿ ಇಡಬೇಕಾಗುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಕುಬೇರನ ಮೂಲೆ ಯಾವ ದಿಕ್ಕಲ್ಲಿ ಬರುತ್ತೆ ಹೇಳಿ? ದಕ್ಷಿಣ ಮತ್ತು ಪಶ್ಚಿಮಕ್ಕೆ ಮಧ್ಯದಲ್ಲಿ ಬರುವಂತಹ ನೈಋತ್ಯ ಭಾಗದಲ್ಲಿ ನೀವು ಇದನ್ನ ಇಡಬೇಕಾಗುತ್ತೆ. ದಕ್ಷಿಣ ಮತ್ತು ಪಶ್ಚಿಮದ ಮಧ್ಯದ ದಿಕ್ಕಿನಲ್ಲಿ ಬರುವಂತಹದ್ದು ನೈಋತ್ಯ ಭಾಗನ ನಾವು ಕುಬೇರನ ಮೂಲೆ ಅಂತ ಹೇಳ್ತೀವಿ. ಆ ಒಂದು ಮಧ್ಯದ ದಿಕ್ಕಿನಲ್ಲಿ ನೀವು ಇಡಬೇಕಾಗುತ್ತೆ. ಅಂದರೆ ಕುಬೇರನ ಮೂಲೆಯಲ್ಲಿ ನೀವು ಆ ಮೂಲೆನ ಸ್ವಲ್ಪ ಸ್ವಚ್ಛಗೊಳಿಸ್ಕೊಂಡು ನೀವು ಕ್ಲೀನಾಗಿ ಅದ್ರ ಮೇಲೆ ರಂಗೋಲಿ ಇಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ನೀವು ನಂತರ ಈ ರೀತಿ ಇಟ್ಟಿದ್ದನ್ನು, ಈ ರೀತಿ ಕಟ್ಟಿದಂಥ ಕುಡುಕೆನ ನೀವು ಆ ಮೂಲೆಲಾದ್ರೂ ಇಡ್ಬೋದು, ಇಲ್ಲ ಆ ಮೂಲೆಯಲ್ಲಿ ಮೇಲ್ಗಡೆ ಒಂದು ಮೊಳೆನಾದರೂ ನೀವು ಹೊಡೆದು ಈ ರೀತಿ ಇಲ್ಲಿ ನೀವು ಅಂದರೆ ನೇತಾಕ್ಬೋದು. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಣದ ಸಮಸ್ಯೆ ಇದ್ದರೆ ಖಂಡಿತ ಬಗೆಹರಿಯುತ್ತೆ. ಆರ್ಥಿಕ ಸಮಸ್ಯೆ ಅಂತ ಅನ್ನೋದು ಹೋಗಲಾಡಿಸುತ್ತೆ. ಆರ್ಥಿಕ ಸಂಕಷ್ಟಗಳು ನಿಮ್ಮ ಮನೇಲಿ ಹೆಚ್ಚಾಗಿ ಕಾಡ್ತಾ ಇದ್ದರೆ ಅದು ಸಹ ನಿವಾರಣೆ ಆಗುತ್ತೆ. ಹಣದ ಸಮಸ್ಯೆ ಎಲ್ಲ ಹೋಗಿ ಆರ್ಥಿಕ ಸಂಕಷ್ಟಗಳೆಲ್ಲ ಬಗೆಹರಿದು ಆರ್ಥಿಕ ಅಡಚಣೆಗಳು ಅಂದರೆ ಹಣದ ಅಡಚಣೆಗಳಾಗ್ತಾ ಇದ್ದರೆ, ಇಲ್ಲ ಹಣದ ಒಂದು ಸಂಕಷ್ಟಗಳನ್ನ ನೀವು ಹೆಚ್ಚಾಗಿ ಮನೆಯಲ್ಲಿ ನೋಡ್ತಾ ಇದ್ದರೆ, ಹಣ ಯಾವುದೇ ಕೆಲಸ ಕೈ ಹಾಕಿದ್ರು ನಿಮಗೆ ಹಣದ ಸಮಸ್ಯೆನೇ ನಿಮಗೆ ಕಾಡ್ತಾ ಇರುತ್ತೆ ನೋಡಿ, ಅಂಥ ಎಲ್ಲ ಸಮಸ್ಯೆಗಳನ್ನು ಸಹ ಈ ಒಂದು ಪರಿಹಾರನ ನಾವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ನಾನು ನಿಮಗೆ ರಿಸಲ್ಟ್ ಕೊಡ್ತೀನಿ, ಖಂಡಿತ ಬಗೆಹರಿತೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ ಆದಂತಹ ಒಂದು ಒಳ್ಳೆಯ ರಿಸಲ್ಟು. ಯಾಕೆ ಅಂತಂದರೆ ಇದನ್ನ ತಂತ್ರ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಪರಿಹಾರನ ನಿಮ್ಮ ಮನೆಯಲ್ಲಿ ನೀವು ಮಾಡ್ಕೊಂಡು ಬರೋದ್ರಿಂದ, ಅದು ಅಲ್ಲದೆ ಕುಬೇರನ ಮೂಲೆ ಅಂತ ಅಂದರೆ ಕುಬೇರನ ಮೂಲೆಯಲ್ಲಿ ನಾವು ಯಾವುದೇ ಒಂದು ಪರಿಹಾರನ ಮಾಡಿಕೊಂಡ್ರು ಅದು ಅತಿ ಶೀಘ್ರದಲ್ಲೇ ನಿಮಗೆ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ಒಂದು ಪರಿಹಾರನ ನಾವು ಮಾಡ್ಕೊಂಡು ಅಂದರೆ ಅರಿಶಿಣದ ಕೊಂಬಿನಿಂದ ಮಾಡ್ಕೊಳ್ಳುವಂಥ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ, ನಮ್ಮ ಮನೆಯಲ್ಲಿರುವಂತಹ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳನ್ನ ನಾವು ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, ಆರ್ಥಿಕ ಸಂಕಷ್ಟಗಳಾಗಿರ್ಬೋದು, ಆರ್ಥಿಕ ಅಡಚಣೆಗಳಾಗಿರ್ಬೋದು, ಹಣದ ಸಮಸ್ಯೆಗಳಾಗಿರ್ಬೋದು, ಇವೆಲ್ಲವನ್ನು ಸಹ ನಾವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಈ ಒಂದು ಗಂಟಿನಿಂದ, ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಬೇಕಾಗುತ್ತೆ. ಪಾಪ ಗಂಡಸರಿಗೆ ಮನೆಯಲ್ಲಿ ಏನು ಗೊತ್ತಿರುತ್ತೆ ಹೇಳಿ ಅಲ್ವಾ? ನಮ್ಮ ಹೆಣ್ಮಕ್ಳು ಇಂಥದ್ರ ಬಗ್ಗೆ ಎಲ್ಲ ನಾವು ಮೇನಾಗಿ ನಮ್ಮ ಗೃಹಿಣಿಯರು ಇಂಥದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ಆದಷ್ಟು ನಾವು ಇಂಥ ಒಳ್ಳೊಳ್ಳೆ ಕೆಲಸಗಳನ್ನ ನಾವು ಇಂಥ ಒಳ್ಳೊಳ್ಳೆ ಪರಿಹಾರಗಳನ್ನ ನಾವು ಮನೆಯಲ್ಲಿ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಜೀವನದಲ್ಲಿ ಯಾವುದೇ ಒಂದು ಹಣಕಾಸಿನ ಸಮಸ್ಯೆಯೂ ಸಹ ಇದ್ದೇನೆ ನಾವು ಒಂದು ಒಂದು ಒಳ್ಳೆಯ ನೆಮ್ಮದಿಯಾದಂತಹ ಸುಖಕರವಾದಂಥ ಒಂದು ಜೀವನನೇ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ನಾನಂತೂ ಇದನ್ನ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ಅಂದರೆ ಇದನ್ನೇ ಅಂತಲ್ಲ, ಈ ಒಂದು ಪರಿಹಾರನ ನಾನು ಆಲ್ರೆಡಿ ಮಾಡಿದ್ದೀನಿ. ಹಾಗಾಗಿ ನಾನು ಮಾಡಿ ನಾನು ಒಂದು ಒಳ್ಳೆ ರಿಸಲ್ಟ್ ತೊಗೊಂಡಿದ್ದೀನಿ. ಹಾಗಾಗಿ ನಾನು ನಿಮ್ಮ ಹತ್ರ ಎಲ್ಲರ ಹತ್ರನೂ ಶೇರ್ ಮಾಡ್ಕೋತಾ ಇದ್ದೀನಿ. ಅಂದರೆ ಇದೇ ರೀತಿ ಇರುವಂತಹ ಕೆಲವೊಂದು ಸಣ್ಣ ಪುಟ್ಟ ಪರಿಹಾರಗಳನ್ನು ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ, ಅಂದರೆ ನಮ್ಮ ಹೆಣ್ಮಕ್ಳು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ, ನಮ್ಮ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ, ಹಣದ ಸಮಸ್ಯೆ ಬರಲ್ಲ. ಮನೆಯಲ್ಲಿ ನೀರಿನಂತೆ ಖರ್ಚಾಗ್ತಾ ಇರುತ್ತೆ ನೋಡಿ, ಹಣ ಎಲ್ಲ ಸುಮ್ಮನೆ ವೇಸ್ಟ್ ಆಗ್ತಾ ಇರುತ್ತೆ ನೋಡಿ, ಅದಕ್ಕೆ ಇದಕ್ಕೆ ಅಂತ ಹಣ ಸುಮ್ಮನೆ ಸುಮ್ಮನೆ ವೇಸ್ಟ್ ಆಗ್ತಾ ಇರುತ್ತೆ. ಅಂಥದ್ದೆಲ್ಲವೂ ಸಹ ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಅದೆಲ್ಲವೂ ಸಹ ನಾವು ತಡೆಗಟ್ಬೋದು ಅಂತಲೂ ಸಹ ನಾವು ಹೇಳ್ಬೋದು. ಇದನ್ನ ಮಾಡ್ಕೊಳ್ಳೋದ್ರಿಂದ ಹಣದ ಹರಿವು ಮನೆಯಲ್ಲಿ ಹೆಚ್ಚಾಗುತ್ತೆ, ಮನೆ ಅಭಿವೃದ್ಧಿ ಹೊಂದುತ್ತೆ, ನಮ್ಮಲ್ಲಿ ನಮಗೆ ನಾವು ದುಡ್ದಂಥ ಹಣವೆಲ್ಲವೂ ಸಹ ನಮಗೆ ಉಳಿಯುತ್ತೆ, ನಮ್ಮ ಕೈಯಲ್ಲಿ ಹಣ ನಿಲ್ಲುತ್ತೆ. ಮತ್ತು ಸುಮ್ಮನೆ ಸುಮ್ಮನೆ ಗೊತ್ತಿಲ್ಲದೇ ಖರ್ಚಾಗ್ತಾ ಇರುತ್ತೆ ನೋಡಿ, ಅಂಥ ಅಮೌಂಟ್ ಎಲ್ಲವೂ ಅಂಥ ಹಣ ಎಲ್ಲವೂ ಸಹ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಉಳಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ, ನಾನು ಇದನ್ನ ಮಾಡಿಕೊಂಡು ಒಂದು ಒಳ್ಳೆ ರಿಸಲ್ಟನ್ನು ತಿಳ್ಕೊಂಡಿದ್ದೀನಿ. ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ಕೊತಾ ಇದ್ದೀನಿ. ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಸಹ ಇದೊಂದು ಪರಿಹಾರನ ಮಾಡಿಕೊಂಡು ಲೈಫಲ್ಲಿ ನೀವು ಚೆನ್ನಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ತುಂಬಾ ಪವರ್ಫುಲ್ ಆಗಿರೋದು, ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಬ್ಬರು ಇದನ್ನು ಮಾಡ್ಕೊಳ್ಳಿ, ಮಾಡಿಕೊಂಡು ಆದಷ್ಟು ಒಳ್ಳೆಯ ಒಂದು ರಿಸಲ್ಟನ್ನ ನೀವು ಕಂಡುಕೊಳ್ಳಿ. ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥ ಒಂದು ರಿಸಲ್ಟು. ಇದಕ್ಕೆ ನಾವು ಜಾಸ್ತಿ ನಮಗೆ ಅಮೌಂಟ್ ಖರ್ಚಾಗಲ್ಲ, ಮನೇಲೇ ಸಿಗುವಂತಹ ಪದಾರ್ಥಗಳನ್ನ ನಾವು ಅಂದರೆ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಮಾಡ್ಕೊಳ್ಳುವಂತಹ ಒಂದು ಪರಿಹಾರ ಅಲ್ವಾ? ಹೌದು ಫ್ರೆಂಡ್ಸ್, ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮಗೆ ಹಣದ ಸಮಸ್ಯೆ ಇಲ್ಲದೇ, ಆರ್ಥಿಕ ಸಮಸ್ಯೆ ಇಲ್ಲದೇ ನಾವು ಒಂದು ನೆಮ್ಮದಿಯಾದಂಥ ಒಂದು ಜೀವನನೇ ನಾವು ಮಾಡ್ಬೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತಲೇ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ, ಎಲ್ಲರ ಲೈಫಲ್ಲಿ ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆದಂತಹ ಒಂದು ಒಳ್ಳೆಯ ಮಾಹಿತಿ ಇರುವಂತಹ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.